ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಕಲರ್ಸ್ ಕನ್ನಡದ ನಿನಗಾಗಿ ಧಾರಾವಾಹಿಯಲ್ಲಿ ಮುಂದಿನ ಭಾಗದಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈ ಕಡೆ ಜೀವ ಹೇಳಿದ್ರಿಂದ ರಚನಾ ಶೂಟಿಂಗ್ ಹೋಗಲು ಒಪ್ಕೊಂತಾಳೆ. ಈ ಕಡೆ ಶೂಟಿಂಗ್ ಸ್ಪಾಟಿಗೆ ಬಂದು ರಚನಾ ಶೂಟಿಂಗ್ ಆಗಿ ರೆಡಿ ಆಗ್ತಿರುವಾಗ ಅಲ್ಲಿ ತುಂಬಾನೇ ಪ್ರೊಡ್ಯೂಸರ್ಸ್ ಎಲ್ಲ ಬಂದ್ಬಿಟ್ಟು ರಚನಂಗೆ ಒಂದ್ ಕಾಲ್ ಶೀಟ್ ಕೊಡಿ ಮೇಡಮ್, ನೀವು ಇಷ್ಟು ದಿನ ಇಂಡಸ್ಟ್ರಿಯಲ್ಲಿ ಇಲ್ದೇ ಇರೋದು ನೋಡ್ಕೊಂಡು ಇಂಡಸ್ಟ್ರಿ ಬಿಟ್ಬಿಟ್ರಿ ಅಂತ ಅನ್ಕೊಂಡಿದ್ದೆ, ಮತ್ತೆ ನೀವು ಬಂದ್ಬಿಟ್ಟು ನಿಮ್ ಫ್ಯಾನ್ಸ್ಗೆಲ್ಲ ಮತ್ತೆ ಹೊಸ ಭರವಸೆನ ಮೂಡಿಸಿದೀರಾ, ದಯವಿಟ್ಟು ನಮ್ಮ ಮೂವಿನ ಒಂದ್ಸರಿ ಚೆಕ್ ಮಾಡ್ಬಿಟ್ಟು ನಮ್ಗೊಂದು ಕಾಲ್ ಶೀಟ್ ಕೊಡಿ ಅಂತ ಎಲ್ಲ ಡೈರೆಕ್ಟ್ರು ರಚನಾ ಮೇಲೆ ಮುಗಿಬಿದ್ದಾಗ ಅದನ್ನ ನೋಡ್ಕೊಂಡು, ನೋಡಿ ನಾನು ಇವಾಗ ಪೆಂಡಿಂಗ್ ಇರೋ ಶೂಟಿಂಗ್ನ ಕಂಪ್ಲೀಟ್ ಮಾಡಕ್ಕಂತ ಬಂದಿದ್ದೀನಿ, ಅದನ್ನ ಬಿಟ್ಟು ಹೊಸ ಯಾವ ಮೂವಿಗೂ ನಾನು ಸೈನ್ ಹಾಕಲ್ಲ, ಯಾಕಂದ್ರೆ ನನಗೀಗ ಫ್ಯಾಮಿಲಿ ಇದೆ, ಚಿಕ್ಕ ಮಗು ಇದೆ, ಅವ್ರನ್ನೆಲ್ಲ ನೋಡ್ಕೋಬೇಕು, ನಾನು ಕೊಟ್ಟಿರೋ ಸ್ವಲ್ಪ ಶೂಟಿಂಗ್ನೆಲ್ಲ ಕಂಪ್ಲೀಟ್ ಮಾಡ್ಕೊಡ್ತೀನಿ, ಹೊಸ ಮೂವಿ ಬಗ್ಗೆ ನಾನು ಇನ್ನೂ ಏನು ಯೋಚನೆ ಮಾಡಿಲ್ಲ, ಯೋಚನೆ ಮಾಡಿದ್ರೆ ನಾನು ನಿಮ್ಮೆಲ್ರಿಗೂ ಅಪ್ಡೇಟ್ ಕೊಡ್ತೀನಿ, ದಯವಿಟ್ಟು ಅಲ್ಲಿ ತನಕ ನನಗೆ ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಪ್ರೊಡ್ಯೂಸರ್ಗೆ ಎಲ್ಲರಿಗೂ ಬೇಜಾರಾಗುತ್ತೆ. ಈ ಕಡೆ ಆ ವಿಷಯ ವಜ್ರೇಶ್ವರಿ ಕಿವಿಗೂ ಬಿದ್ದಿರುತ್ತೆ. ವಜ್ರೇಶ್ವರಿ ರಚನನ ಹುಡ್ಕೊಂಡು ಶೂಟಿಂಗ್ ಸ್ಪಾಟಿಗೆ ಬಂದ್ಬಿಟ್ಟು, ಅಮ್ಮ ಮಗಳೇ, ಮನೆಗೂ ನಿನ್ಗೂ ನಿನ್ಗೆ ಶೂಟಿಂಗ್ ಮಾಡ್ಬೇಕು ಅಂತ ಆಸೆ ಆಯ್ತಲ್ಲ, ಅದೇ ನನಗೆ ಖುಷಿ, ನೋಡು ಇನ್ ಮುಂದೆ ನಿನ್ಗೆ ಯಾವ ಮೂವಿ ಇಷ್ಟನೋ ಅದೇ ಮೂವಿಯಲ್ಲಿ ಆಕ್ಟ್ ಮಾಡು, ನಾನು ನಿನ್ಗೇನು ಬಲವಂತ ಮಾಡಲ್ಲ ಅಂತ ವಜ್ರೇಶ್ವರಿ ಹೇಳಕ್ ಬರುವಷ್ಟರಲ್ಲಿ, ಬಲವಂತ ಮಾಡೋದಕ್ಕೆ ನೀವ್ಯಾರು, ಎಷ್ಟೇ ಆದ್ರೂ ನೀವು ನಿಹಾರಿಕಾ ಹಂಗೆ ಹೇಗ್ ದೊಡ್ಡಮ್ಮನು ನನ್ಗೂ ಹಾಗೆ ದೊಡ್ಡಮ್ಮ ಅಲ್ವಾ, ನಿಮ್ ಸತ್ಯ ಹಾಗೆ ನನ್ನ ತಂದೆ ತಾಯಿ ಸತ್ಯ ಎಲ್ಲಾನು ನನಗೆ ಅರ್ಥ ಆಗಿದೆ. ಫಸ್ಟ್ ಆಫ್ ಆಲ್ ನಾನು ನಿಮ್ಗೋಸ್ಕರ ಈ ಶೂಟಿಂಗಿಗೆ ಬಂದಿಲ್ಲ, ನನ್ ಗಂಡ ಹೇಳಿದ್ರು ಅಂತ ಪೆಂಡಿಂಗ್ ಇರೋ ಶೂಟಿಂಗ್ ನ ಕಂಪ್ಲೀಟ್ ಮಾಡೋಣ ಅಂತ ಬಂದೆ ಅಷ್ಟೇ, ಹಾಗಂತ ನಿಮ್ ಬೇಳೆನ ಬೇಯಿಸ್ಕೊಳ್ಳೋಕೆ ಇಲ್ಲಿ ಬರಬೇಡಿ, ಇನ್ ಮುಂದೆ ನನಗೂ ನಿಮ್ಗೂ ಯಾವ ಸಂಬಂಧನೂ ಇಲ್ಲ, ಪದೇ ಪದೇ ನಿಮ್ಮ ಮುಖನ ತಗೊಬಂದು ನನ್ ಮುಂದೆ ತೋರಿಸ್ಬೇಡಿ, ಗೆಟ್ ಲಾಸ್ಟ್ ಅಂತ ಹೇಳ್ಬಿಟ್ಟು ರಚನಾ ಅಲ್ಲಿಂದ ಹೊರಟೋದ್ರೆ ಈ ಕಡೆ ವಜ್ರೇಶ್ವರಿಗೆ ತುಂಬಾನೇ ಕೋಪ ಬಂದು, ಮೆರಿತೀಯಾ ಮೆರಿ ಮೆರಿ, ಎಷ್ಟು ಮೆರಿತೀಯೋ ಮೆರಿ, ನಿನ್ನನ್ನ ಈ ಇಂಡಸ್ಟ್ರಿಗೆ ಪರಿಚಯ ಮಾಡಿಸಿದ್ದೆ ನಾನು, ನಿನ್ನನ್ನ ಪರಿಚಯ ಮಾಡಿಸಿದ್ದಂತೆ ನಿನ್ನನ್ನ ಇಂಡಸ್ಟ್ರಿಯಿಂದ ದೂರ ಉಳಿಸೋಕು ನನಗ್ ಬರಲ್ಲ ಅಂತ ಅನ್ಕೊಂಡಿದ್ಯಾ, ಇವಾಗ ರಚನಾ ನಿನ್ನನ್ನ ಇಟ್ಕೊಂಡು ದುಡ್ಡು ಮಾಡ್ಬೇಕು ಅಂತ ಅನ್ಕೊಂಡಿದಾನಾ, ಸಾರಿ ಜೀವ, ಆ ಜೀವಂಗೆ ನಿನ್ಗೆ ಇಬ್ರಿಗೂ ಹೊಡ್ತಾ ಬೀಳ್ಬೇಕು, ಆ ರೀತಿ ಪಾಠ ಕಲಿಸ್ತೀನಿ ಅಂತ ಮನೆಗ್ ಬಂದು ಯಾರತ್ರನೋ ವಜ್ರೇಶ್ವರಿ ಮಾತಾಡ್ತಾ ಇರ್ತಾಳೆ. ಹೌದು, ನಾನ್ ಹೇಳ್ದಂತೆ ಮಾಡಿ, ವಜ್ರೇ ರಚನಂಗೆ ಬಿಡುವೇ ಇರಬಾರ್ದು, ಆ ರೀತಿ ಅವಳು ಶೂಟಿಂಗ್ ಸ್ಪಾಟ್ ಅಲ್ಲೇ ಇರ್ಬೇಕು, ಹಾಗೆ ಅವಳ ಹತ್ರ ಕೆಲವೊಂದು ಪೇಪರ್ಸ್ ಗೆ ಸಿಗ್ನೇಚರ್ ಕೂಡ ತಗೊಳ್ಳಿ, ಅದರಿಂದ ನಾನ್ ನಿಮ್ಗೆ ಅವಳ ಹತ್ರ ಹೊಸ ಮೂವಿಗೆ ಸೈನ್ ಹಾಕಿಸ್ಕೊಡ್ತೀನಿ ಅಂತ ರಚನನ ದೊಡ್ಡದಾಗಿ ಸಿಕ್ಸಾಕಕ್ಕೆ ಪ್ಲಾನ್ ಮಾಡ್ತಾ ಇರ್ತಾಳೆ ವಜ್ರೇಶ್ವರಿ. ಈ ಕಡೆ ಅದನ್ನೆಲ್ಲ ಮನೋಹರ್ ಕೇಳ್ಕೊಂಡು, ನಿನಗೆ ಬದುಕೋ ಅರ್ಹತೆನೇ ಇಲ್ಲ, ಇನ್ನಾದ್ರೂ ನೀನು ನನ್ನ ಮಗಳಿಂದ ದೂರ ಇರ್ತೀಯ ಅಂತ ಅನ್ಕೊಂಡಿದ್ರೆ ನೀನು ಬುದ್ಧಿ ಕಲಿಯೋ ಜಾಯಮಾನದವಳೇ ಅಲ್ಲ, ನನ್ನ ಮಗಳು ನನಗೆ ಸರಿಯಾಗೇ ಹೇಳಿದಾಳೆ, ಅವಳಿಗೋಸ್ಕರ ನಾನು ಇಲ್ಲಿ ತನಕ ಏನೂ ಮಾಡಿಲ್ಲ, ಅವಳು ಕಷ್ಟಪಡ್ತಿದ್ದಾಗ ಅದನ್ನ ನೋಡ್ಕೊಂಡು ನಾನು ಕಣ್ಣೀರ್ ಹಾಕ್ತಿದ್ದೆ ಹೊರತು ಅದನ್ನ ತಡೆಯಕ್ಕೆ ಪ್ರಯತ್ನ ಪಟ್ಟಿಲ್ಲ, ನನ್ನಿಂದ ನನ್ನ ಮಗಳು ಇಷ್ಟು ವರ್ಷ ಕಷ್ಟಪಟ್ಟಿದ್ದು ಸಾಕು, ಅವಳು ಇನ್ ಮುಂದೆ ಖುಷಿಯಾಗಿರ್ಬೇಕು ಅಂದ್ರೆ ನೀನು ಈ ಪ್ರಪಂಚದಲ್ಲೇ ಇರಬಾರ್ದು ಅಂತ ಒಂದು ದೊಡ್ಡ ಚಾಕು ತಗೊಬಂದು ವಜ್ರೇಶ್ವರಿ ಹಿಂದ್ಗಡೆಯಿಂದ ವಜ್ರೇಶ್ವರಿ ಅಂತ ಮನೋಹರ್ ಕರೀತಾನೆ. ಈ ಕಡೆ ಫೋನಲ್ಲಿ ಮಾಡ್ತಿದ್ದ ಮಾತಾಡ್ತಿದ್ದವಳು ವಜ್ರೇಶ್ವರಿ ತಿರುಗಿ ನೋಡಿದಾಗ ಎದುರುಗಡೆ ಇರೋ ಮನೋಹರ್ ಹಾಗೆ ಮನೋಹರ್ ಕೈಲಿರೋ ಚಾಕುನ ನೋಡ್ಕೊಂಡು ತುಂಬಾನೇ ಭಯ ಪಡ್ತಾ ಇರ್ತಾಳೆ. ಮನೋಹರ್ ಏನ್ ಮಾಡಕ್ ಬಂದಿದ್ಯಾ ಅಂತ ಹೇಳಿದಾಗ, ನಿಮ್ಗೆ ಭೂಮಿ ಮೇಲೆ ಬದುಕೋ ಅರ್ಹತೆ ಇಲ್ಲ, ನಿಮ್ಗೂ ಭೂಮಿಗೂ ಋಣ ಮುಗ್ದೋಯ್ತು ಅಂತ ಹೇಳ್ಬಿಟ್ಟು ವಜ್ರೇಶ್ವರಿ ಹೊಟ್ಟೆಗೆ ಚಾಕುನ ಚುಚ್ಚೇ ಬಿಡ್ತಾನೆ. ಅದರಿಂದ ವಜ್ರೇಶ್ವರಿ ಗಾಬರಿಯಾಗಿ ಕೆಳಗಡೆ ನೋಡ್ದಿ ರಕ್ತನ ನೋಡ್ಕೊಂಡು ತುಂಬಾ ಶಾಕಿಂದ ತೇಜ ಆರ್ತಿ ಅಂತ ಜೋರಾಗಿ ಕರೆಯಕ್ಕೆ ಶುರು ಮಾಡ್ತಾನೆ ಮಾಡ್ತಾಳೆ. ಈ ಕಡೆ ಮನೋಹರ್ ಬಿಟ್ಟು ಬಿಡದ ಹಾಗೆ ಮತ್ತೆ ಮತ್ತೆ ಹೊಟ್ಟೆಗೆ ಚಾಕುನ ಚುತ್ತಕ್ಕೆ ಶುರು ಮಾಡ್ತಾನೆ. ಕಡೆ ಅಬಾರ್ ಅಂತ ಕುಸ್ತು ಕೆಳಗಡೆ ಬಿದ್ದೋಗ್ತಾಳೆ ವಜ್ರೇಶ್ವರಿ. ಅದೇ ಟೈಮಲ್ಲಿ ಕನ್ಸಿಂದ ಎದ್ದು ಕೂರ್ತಾಳೆ. ಕನ್ಸ? ಇಲ್ಲ ಇಲ್ಲ, ಮನೋಹರ ಅದು ಒತ್ತಡಕ್ಕೆ ಬಿದ್ದಿದ್ದಾನೆ, ಅವನಿಗೆ ಏನೋ ಆಗಿದೆ, ಈ ರೀತಿ ಆದ್ರೂ ಆಗ್ಬೋದು, ಅದು ಅಲ್ಲದೆ ಇದು ಹಗಲು ಕನ್ಸ್ ಬೇರೆ. ಮನೋಹರ್ ನನ್ನ ಹತ್ರ ಬರೋ ಅಷ್ಟರಲ್ಲಿ ಮನೋಹರಿಗೊಂದು ಗತಿ ಕಾಣಿಸ್ಬೇಕು, ಇಲ್ಲ ಅಂದ್ರೆ ಅವನು ನನಗೆ ಬದುಕಕ್ ಬಿಡೋದಿಲ್ಲ, ಅವನಿದ್ದು ಇನ್ನು ಏನು ಪ್ರಯೋಜನ ಆಗ್ಬೇಕಾಗಿಲ್ಲ, ಮನೋಹರ್ಗೆ ಒಂದು ಗತಿ ಕಾಣಿಸ್ತೀನಿ ಅಂತ ಹೇಳ್ಬಿಟ್ಟು ವಜ್ರೇಶ್ವರಿ ರೌಡಿಗಳಿಗೆ ಮನೋಹರ್ನ ಕೊಲ್ಲಕ್ಕೆ ಸುಪಾರಿ ಕೊಡ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.